ಎಲ್ಲಿಯವರೆಗೆ ಹೋರಾಟ? ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಮಂತ್ರಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏಕ್ ಮೋಸ ಮಾಡಿದ ಭ್ರಷ್ಟ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ. ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ, ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿದ ಭ್ರಷ್ಟ ಮಂತ್ರಿಗಳಿಗೆ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೆಲೆಯನ್ನು ನಿಗದಿಪಡಿಸುವ ಪೂರಕವಾಗಿ ನಾವು ರೈತರು ಹುಚ್ಚರಾಗಿ ಬಿಟ್ಟಿದ್ದೇವೆ. ರಾಜಕಾರಣದಲ್ಲಿ ನಮಗೆ ಒಂದು 3,500 ರೂಪಾಯಿ ರೇಟ್ ಮಾಡುವವರೆಗೆ ನಿಮ್ಮನ್ನು ಯಾರು ಬಿಡುವುದಿಲ್ಲ. ನಾವು ರೈತರು ಒಗ್ಗಟ್ಟಾದರೆ ನಿಮ್ಮ ಚಕ್ಕ ಹಾರುವ ಒಗ್ಗಟ್ಟು ನಮ್ಮ ಕಡೆ ಬರ್ತದೆ. ವಿಚಾರ ಮಾಡಿ. ರೈತ ಅನ್ನ ಹಾಕು, ರೈತರಿಗೆ ಮೋಸ ಮಾಡಬಾರದು. ರಾಜಕಾರಣಿಗಳೇ, ನಿಮ್ಗೆ ಅನ್ನ ಹಾಕೋರು ಯಾರು ಅಂತ ಆಗುತ್ತೆ ನಿಮಗೆ? ಇಲ್ಲ. ನಾವು ಒಂದು ವಾರ ಬಂದರೆ ಸಗಣಿ ತಿಂತೀವಿ, ಸಗಣಿ ಏನು ಸಿಗಲ್ಲ ನಿಮಗೆ. ರೈತ ಒಗ್ಗಟ್ಟಾಗ್ತಾರ, ಅವ್ರ ಕೆಲಸ ತಗೋರಿ, ಅವ್ರ ಅನುಕೂಲ ಮಾಡಿಕೊಡಿ ಅಂತ ನಿಮ್ಮ ರಾಜಕಾರಣಿಗಳಲ್ಲಿ ಬೇಡಿಕೊಳ್ಳುತ್ತೇವೆ. ಹಸಿರು ಸೇನೆ ಅಂದ್ರೆ ನಮಗೆ ಎಲ್ಲ ರಾಜ್ಯಕ್ಕೆ ಬೇಕಾದ ರೈತರು ಎಲ್ಲರಿಗೂ ಬೇಕು. ರೈತರು ನಾವು ಅನ್ನ ಹಾಕಿಲ್ಲ, ಅವ್ರು ಊಟ ಮಾಡ್ತಾರೆ, ನಾವೇ ಕಟ್ ಮಾಡಿದ್ರೆ ಅವ್ರೇನು ಅಂತಾರ? ಅದಕ್ಕೆ ಹಂಗಾಗಬಾರ್ದು, ರೈತರಿಗೆ ಅನ್ಯಾಯ ಆಗಬಾರ್ದು. ಅನ್ಯಾಯ ಆದವನನ್ನು ನಾವು ಬಿಡಲ್ಲ. ನಾವು ಮೂರು ಬಿಟ್ಟು ಜಗನ್ನ ಬೇಕೆವು, ಆದ್ರೆ ನಮಗೆ ಒಳ್ಳೇದು ಮಾಡಿ ನಿಮ್ಮ ನೆನೆಸೆವು. ಇಲ್ಲವಾದರೆ ನಾವು ಇವತ್ತು ಮುಗಿತೈತಿ. 5,000, 3,500 ಕೊಡದೇ ಇದ್ರೆ ನಾವು ಇವತ್ತು ತಕ್ಕೊಂತೇವೆ. ಇವತ್ತು ಆಗೈತಿ, ಆದೇಶ ಮಾಡ್ಯಾರ, ನಾವು ಒಪ್ಪಿಗೆ ಮಾಡೇವು. ನಮ್ಮ ತಾಲೂಕಲ್ಲಿ ಇವತ್ತು ಆಗ್ಬೇಕಂತೂ ಆಗೈತಿ. ಈ ಒಪ್ಪಿಗೆನು ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲಿ, ಯಾರೇ ಅಧಿಕಾರಿ MP MLA ಅಲ್ಲಿ ನಾವು ಓಟ್ ಹಾಕೈತಿ. ಅವ್ರು ನಮ್ಮ ರೈತರಿಗೆ ಒಳ್ಳೇದು ಮಾಡ್ಲಿಕ್ಕೆ ಅವ್ರು ತೊಗೊಂಡು ಎಲ್ಲಿ ಬೆಂಕಿ ಹತ್ತಬೇಕು? ಎಲ್ಲಿ ಬೆಂಕಿ ಹತ್ಬೇಕು? ನಮ್ಮ ಹಿತ ಅವ್ರ ಹಿತ ಒಂದೇ ಇರಬೇಕು.
ಅದಕ್ಕೆ ಈ ರೀತಿ ನಾವು ಮಾಡ್ತೇವೆ. ನಮಗೆ ಕಬ್ಬಿನ ಬೆಲೆ 3500 ನಿಗದಿ ಆಗಲೇಬೇಕು. ಆಗದಿದ್ದರೆ ಅವ್ರು ಯಾರನ್ನೂ ಬಿಡಲ್ಲ. ನಾವು ಹಠ ಮಾಡಿ ಮಠ ಕಟ್ತೇವೆ, ತಪ್ಪು ಮಾಡಂಗಿಲ್ಲ. ಅದಕ್ಕೆ ಧನ್ಯವಾದಗಳನ್ನು ಸಹಿತ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕ ಬೆಂಗಳೂರದವರು ಇಲ್ಲಿ ಬಾಗಲಕೋಟೆ ಜಿಲ್ಲೆ ಹುನಗುಂದು ಪಟ್ಟಣದಲ್ಲಿರುವ ವಿಜಯ ಮಹಾಂತೇಶ್ವರ ಸರ್ಕಲನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ಇದು ಕಬ್ಬು ಬೆಳೆಗಾರರಿಗೆ ಇದು ತುಂಬ ಅನ್ಯಾಯ ಮಾಡೈತಿ ಸರ್ಕಾರ. 3500 ರೂಪಾಯಿ ಪ್ರತಿ ಟನ್ನಿಗೆ ರಾಜ್ಯ ಸರ್ಕಾರದ ಏನು ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು. ಇಲ್ಲಿ ನೋಡ್ರಿ, ರಾಜ್ಯಾದ್ಯಂತ ಬೆಂಕಿ ಹೊತ್ತಿ ಉರಿಯಾಕತೈತಿ ಇವತ್ತು. ಇವತ್ತು ರೈತರಿಗೆ ಒಂದು ನಿಮ್ಮ ಸರ್ಕಾರದಿಂದ ಒಂದು ಇದು ಇಲ್ಲಪ್ಪ ಅಂತಂದ್ರೆ ಏನು ಮಾಡಕತ್ತೀರಿ ನೀವು? ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು, ಶಾಸಕರು, ಆ ಕ್ಷೇತ್ರದ ಶಾಸಕರು, ಆ ಕ್ಷೇತ್ರದೊಳಗೆ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ ಏನು ರೈತರ ಸಮಸ್ಯೆ ಆಗೈತಿ? ಸಾಕಷ್ಟು ಕಬ್ಬು ಬೆಳಿತಾರ ಇಲ್ಲಿ. ಇವತ್ತಿನ ದಿವಸ ಅವರಿಗೆ ಒಂದು 3500 ರೂಪಾಯಿ ಪ್ರತಿ ಟನ್ನಿಗೆ ಸರ್ಕಾರಕ್ಕೆ ಒಂದು ಮನವಿ ಕೊಡೋದರ ಮೂಲಕ ತಾವು ಈ ವಿಜಯಾನಂದ ಎಸ್ ಕಾಶಪ್ಪನವರು, ಹುನಗುಂದ ಮತಕ್ಷೇತ್ರದ ಶಾಸಕರು, ತಾವು ಸರ್ಕಾರಕ್ಕೆ ಒತ್ತಾಯಿಸಬೇಕು. ಇಲ್ಲಪ್ಪ ಅಂತಂದ್ರೆ ಇಲ್ಲಿ ಉಗ್ರ ಹೋರಾಟ ನಡಿತೈತಿ ಈ ಸರ್ಕಾರದೊಳಗ. ಮತ್ತು ನವಲಗುಂದ ನರಗುಂದ ರೈತರೆಲ್ಲರೂ ಈ ಹುನಗುಂದೊಳಗ ಕಲಿತಾರ ವಿಜಯ ಮಹಾಂತೇಶ್ವರ ಸರ್ಕಲ್ದಾಗಂತ ಹೇಳಕ್ ಬಯಸ್ತೀನಿ ಈ ಸಂದರ್ಭದೊಳಗ. ಮುಧೋಳ ಮತ್ತು ಮಾಲಿಂಗಪುರದ ರೈತರು ಈಗ ಆಲ್ರೆಡಿ ಬಂದಾರ ಈಗ ಇಲ್ಲಿಗೆ. ಇವತ್ತು ಏನಾಗೈತಿಪ್ಪ ಪರಿಸ್ಥಿತಿ ಇಲ್ಲಿ ಈ ಇದ್ರೊಳಗಪ್ಪ ಅಂತಂದ್ರ, ಇವತ್ತ ಉಳ್ಳಾಗಡ್ಡಿ ಬೆಲೆ ಹಾಳಾಗೈತಿ, ಇವತ್ತ ತೊಗರಿ ಬೆಳೆ ಹಾಳಾಗೈತಿ, ಹನಿ ನೀರಾವರಿ ಸಂಪೂರ್ಣ ಫೇಲ್ ಆಗಿ ಹೋಗೈತಿ ಈ ತಾಲೂಕಿನೊಳಗ. ಇವತ್ತಿಗಾದ್ರೂ ಈ ಕ್ಷೇತ್ರದ ಶಾಸಕರು ಬರ್ರಿ ರೈತರ, ಏನಾಗೈತಿ ನಿಮ್ಮ ಸಮಸ್ಯೆನ ಅಂತೇಳಿ ಒಂದು ಸಭೆಯನ್ನು ಕೂಡ ನಮ್ಮನ್ನ ಕರೆದಿಲ್ಲ ಅಂತ ಈ ಸಂದರ್ಭದೊಳಗ ವ್ಯಕ್ತಪಡಿಸ್ತೀನಿ ನಾನು ಈ ಸರ್ಕಲ್ ಒಳಗೆ ಈ ಹೋರಾಟದಲ್ಲಿ ಅಂತ. ಏನಾಗೈತಿ ಇಲ್ಲಿ ಇವತ್ತು ರೈತರ ಪರಿಸ್ಥಿತಿ ಅಂತಂದ್ರ, ಹನಿ ನೀರು ಕೂಡ ಈ ಹುನಗುಂದ ತಾಲೂಕಿನೊಳಗೆ ಫೇಲ್ ಆಗೈತಿ. ಇಲ್ಲಿ ಡ್ರಿಪ್ ಇರಿಗೇಷನ್ ಮತ್ತು ಹನಿ ನೀರಾವರಿಯನ್ನು ಕಿತ್ತೆಸೆದು ಕ್ಯಾನಲ್ ಮುಖಾಂತರ ಬರ್ತಕ್ಕಂಥ ನೀರಾವರಿಯನ್ನ ಮಾಡಿದ್ರ ಗಂಗಾವತಿ ಮತ್ತು ಸಿಂಧನೂರು ರೈತರು ಏನು ಸೌಲಭ್ಯಗಳನ್ನು ತಗೊಂತಾರ, ಅದೇ ಥರ ಈ ಹುನಗುಂದ ಕ್ಷೇತ್ರದೊಳಗೆ ಆಗ್ತದಂತ ನಾನು ವಿಜಯಾನಂದ ಎಸ್ ಕಾಶಪ್ಪನವರು, ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಅವರಿಗೆ ಮನವಿ ಮಾಡ್ಕೊಂತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾನು. ಇವತ್ತು ರೈತರಿಗೆ ತುಂಬ ಅನ್ಯಾಯ ಆಗೈತಿ ಇಲ್ಲಿ. ಇಲ್ಲಿ ಹುನಗುಂದ ತಾಲೂಕಿನ ರೈತರಿಗೆ ತುಂಬ ಅನ್ಯಾಯ ಆಗೈತಿ. ನಾವು ಮುಂದೆ ಹೋದ್ರೆ ಏನಾಕೈತಿ, ಮುಂದೆ ಹೋಗಿ ಮಾತಾಡಿದ್ರೆ ಏನಾಕೈತಿ ಅನ್ನುವಂಥ ಭಯ ರೈತರ ಮನಸ್ಸಿನಾಗ ಸೃಷ್ಟಿಯಾಗೈತಿ. ಅದನ್ನೆಲ್ಲ ತೆಗೆದೆಸಿರಿ. ನಮ್ಮಿಂದ ಸರ್ಕಾರ, ರೈತರಿಂದನ ಸರ್ಕಾರ.